ಫುಲ್ ಫುಲ್ ಅಷ್ಟೇ ಆಗ್ತಲ್ಲ ನವೀನ.
ಬಿಡ್ರಪ್ಪ ಯಾರು. ಅಲ್ಲ ಸರ್, ನೆಮ್ಮದಿಯಾಗಿರೋಕೆ ಬಿಡಲ್ಲ ನೀವು ಸರ್.
ಮಗ
ಸರಿ
ಫುಲ್ ಅಷ್ಟೇ ಆಗ್ತಲ್ಲ ನವೀನ.
ಹಾಂ,
ಏ ಫುಲ್ ಅಷ್ಟೇ ಆಗ್ತಲ್ಲ.
ಅಲ್ಲಪ್ಪ, ನಾನು ಮಾತಾಡೋದು ಹೆಂಗೆ ಎಷ್ಟೊತ್ತು
ಹಾಂ ಸರ್, ಏನು ಸಮಸ್ಯೆ ಇಲ್ಲ
ಡೌನ್ ಮಾಡಿ, ಡೌನ್ ಮಾಡ್ರಿ, ಸ್ವಲ್ಪ ಡೌನ್ ಮಾಡ್ರಿ.
ಡೌನ್ ಮಾಡಿ
ಸರ್.
ಸ್ಟಾರ್ಟ್ ಮಾಡ್ಲಪ್ಪ?
ಮಗ ಲಾಸ್ಟಿಗೆ ಮಾಡ್ದಲ್ಲ.
ಹಾಂ ಸರ್.
ಎಲ್ಲ ರೆಡಿ ಇದ್ದೀರಾ?
ಯಾವ ಮೊಬೈಲ್
ಇವತ್ತು ಬೆಳಗ್ಗೆ ಸುಮಾರು ಎಂಟೆಂಟುವರೆ ಅಷ್ಟೊತ್ತಿಗೆ ಒಂದು ಹನ್ನೆರಡು ಸೆಕೆಂಡಿನ ಒಂದು ವಿಡಿಯೋ ನಮ್ಮ ಗಮನಕ್ಕೆ ಬರುತ್ತೆ.
ಬೀಳಲ್ಲ.
ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮಲ್ಲೂ ಕೂಡ ಇದು ವೈರಲ್ ಆಗ್ತಾ ಇದೆ.
ಏ ನನ್ ಮುಚ್ಚುತ್ತೆ ಕಣಲೇ.
ಆ ವಿಡಿಯೋ ನಿನ್ನೆ ಭದ್ರಾವತಿಯ ಮೆರವಣಿಗೆ ಸಮಯದಲ್ಲಿ ಆಗಿರ್ತಕ್ಕಂಥ ಘಟನೆ ಅಂತಂದು ವಿಡಿಯೋನ ಕ್ಲೈಮ್ ಮಾಡ್ತಾ ಇದ್ದಾರೆ. ಪ್ರೋ ಪ್ರೋ ಪಾಕಿಸ್ತಾನ್ ಸ್ಲೋಗನ್ಸ್ನ ಕೂಗಿದ್ದಾರೆ ಅಂತಂದು ಕೂಡ ಆ ವಿಡಿಯೋನಲ್ಲಿ ಕ್ಲೈಮ್ ಮಾಡ್ತಾ ಇದ್ದಾರೆ.
ಹಿಂದೆ ಎಳ್ಕ ಸಾಕು, ಝೂಮ್ ಮಾಡ್ಕೊಂಡು ಒಂಚೂರು ಹಿಂದೆ ಎಳ್ಕ.
ಸೊ ಈ ಒಂದು ವಿಡಿಯೋಗೆ ಸಂಬಂಧಪಟ್ಟಂತೆ ಇಮಿಡಿಯೇಟ್ಲಿ ನಾವು ನಮ್ಮ ಭದ್ರಾವತಿಯ ಓಲ್ಡ್ ಟೌನ್ ಪೊಲೀಸ್ ಸ್ಟೇಷನಲ್ಲಿ ಒಂದು ಎಫ್ I R ಮಾಡ್ಕೊಂಡಿದ್ದೀವಿ. ಆ ವಿಡಿಯೋದಲ್ಲಿ ಯಾರ್ಯಾರಿದ್ದಾರೆ, ಏನು ಎತ್ತ ಅಂತಂದು ಕೂಡ ಐಡೆಂಟಿಫಿಕೇಶನ್ ಮಾಡ್ತಾ ಇದ್ದೀವಿ. ಈ ಒಂದು ಪ್ರಕರಣನ ಬಹಳ ಗಂಭೀರವಾಗಿ ನಾವು ಪರಿಗಣನೆ ಮಾಡಿದ್ದೀವಿ. ಯಾವಾಗ ವಿಡಿಯೋ ಆಗಿದೆ, ಎಲ್ಲಿ ಆಗಿದೆ, ಯಾರು ವಿಡಿಯೋ ಮಾಡಿದ್ದಾರೆ, ಕಂಪ್ಲೀಟ್ ವಿಡಿಯೋದು ಫುಟೇಜ್ ಎಲ್ಲವುದನ್ನು ಕೂಡ ಪತ್ತೆ ಹಚ್ಚಲಿಕ್ಕೆ ಅಂತಂದು ಮೂರು ಟೀಮ್ಗಳನ್ನ ಮಾಡಿದ್ದೀವಿ. ಮೂರು ಜನ ಇನ್ಸ್ಪೆಕ್ಟರ್ ಹೆಡೆಡ್ ಟೀಮ್ಸನ್ನ ಮಾಡಿದ್ದೀವಿ. ಆ ವಿಡಿಯೋನ ಎಫ್ ಎಸ್ ಎಲ್ಗೂ ಕೂಡ ಇಮಿಡಿಯೇಟ್ಲಿ ಈಗಾಗಲೇ ಕಳಿಸ್ಕೊಟ್ಟಿದ್ದೀನಿ. ಮುಂದಿನ ಕ್ರಮ ನಾವು ತಗೊಳ್ತಾ ಇದ್ದೀವಿ.
ವರ್ಷಕ್ಕೆ ಇರುತ್ತೆ
ಈಗ ಮೊದಲನೇದಾಗಿ ವಿಡಿಯೋ ಎಲ್ಲಿ ಮಾಡಿದ್ದಾರೆ, ಯಾರು ಮಾಡಿದ್ದಾರೆ, ಯಾವಾಗ ಆಗಿದೆ, ಇದೆಲ್ಲದನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಅಟ್ the same time ಒಂದು ಟೀಮನ್ನ ಯಾರಿದ್ದಾರೆ ಆ ವಿಡಿಯೋದಲ್ಲಿ ಅದನ್ನು ಐಡೆಂಟಿಫಿಕೇಶನ್ ಮಾಡಲಿಕ್ಕೆ ಅಂತಲೇ ಇಟ್ಟಿದ್ದೀವಿ. ಸೊ ಅವ್ರನ್ನ ಇಮಿಡಿಯೇಟ್ಲಿ ನಾವು ಸೆಕ್ಯೂರ್ ಮಾಡ್ತೀವಿ. ಸೆಕ್ಯೂರ್ ಮಾಡಿದ ನಂತರ ಈಗಿನ್ನೂ ಒಂದೊಂದೂವರೆ ಗಂಟೆ ಆಗಿದೆ ಆ ವಿಡಿಯೋ ಸರ್ಫೇಸ್ ಆಗಿ. ಸೊ ಐಡೆಂಟಿಫೈ ಮಾಡಿ ಸೆಕ್ಯೂರ್ ಮಾಡಿದ ನಂತರ ಮತ್ತಷ್ಟು ಅಪ್ಡೇಟ್ನ ನಾನು ತಮಗೆ ತಿಳಿಸ್ತೇನೆ.
ಸರ್. ಮೇಲ್ನೋಟಕ್ಕೆ ಏನಾದ್ರು ಕೂಗಿರೋದು ನಿಜ ಅಂತ ಅನ್ಸುತ್ತಾ ಅಥವಾ ಏನೋ ಸ್ವಲ್ಪ?
ಇಲ್ಲ, ಮೇಲ್ನೋಟಕ್ಕೆ ನಾವೇನು ಹೇಳೋದಕ್ಕಿನ್ನೂ ಎಫ್ ಐ ಆರ್ ಮಾಡಿದ್ದೀವಿ. ಓಲ್ಡ್ ಟೌನ್ ಪೊಲೀಸ್ ಸ್ಟೇಷನ್ನಲ್ಲಿ ಈಗಾಗಲೇ ಆ ವಿಡಿಯೋ ಏನಿದೆ ಯಥಾವತ್ತಾಗಿ ಸುಮೋಟೋ ಪ್ರಕರಣ ದಾಖಲು ಮಾಡ್ಕೊಂಡಿದ್ದಾರೆ. ಯಾರೊಬ್ರು ಒಬ್ರು ಕಂಪ್ಲೇಂಟ್ ಕೂಡ ನಾವು ಒಂದೆರಡು ಮಾತು ಹೇಳ್ತೀವಿ.
ಮೊಬೈಲ್ ಬರ್ತೈತೆ ನನಗೆ.
ನಾವು ಪೊಲೀಸ್ ಅವರೇ ನಮ್ಮ ಗಮನಕ್ಕೆ ಬಂದಿದೆ ಅಂತ ಸುಮೋಟೋ ಪ್ರಕರಣ ದಾಖಲು ಮಾಡ್ಕೊಂಡು ಈ ಪ್ರಕರಣನ ಬಹಳ ಗಂಭೀರವಾಗಿ ಕೂಡ ಪರಿಗಣನೆ ಮಾಡಿದ್ದೀವಿ.
ಕೈ ಮೇಲೆ ಅಂತಲ್ಲ ಮಗನೇ.
ಇನ್ವೆಸ್ಟಿಗೇಷನ್ ಏನಾಗ್ತದೆ, ಏನು ಎತ್ತ ಅಂತ ನೋಡ್ಕೊಂಡು ನಾನು ಮತ್ತೆ ತಮಗೆ ಅಪ್ಡೇಟ್ ಮಾಡ್ತೀನಿ.
ಸರ್, ಮೆರವಣಿಗೆ ಪೊಲೀಸ್ ವಿಡಿಯೋಗ್ರಫಿ ಎಲ್ಲ ಇತ್ತಲ್ಲ ಸರ್?
ಇದೆ, ಎಲ್ಲ ಇದೆ.
ಹಾಂ ಸರ್.
ಪೊಲೀಸ್ ವಿಡಿಯೋಗ್ರಫಿನೂ ಇದೆ. ಆಮೇಲೆ ನಮ್ಮದು ಸಿ ಸಿ ಕ್ಯಾಮ್ರಾಸ್ ಕೂಡ ಹಾಕ್ಸಿದ್ದೀವಿ. ಆಮೇಲೆ voice enabled C C cameras ಕೂಡ ಇದ್ದಾವೆ. ಆಮೇಲೆ ಡ್ರೋನ್ ಅಲ್ಲಿ ಕೂಡ ಕ್ಯಾಪ್ಚರ್ ಮಾಡಿದ್ದೀವಿ. ಸೊ ಎಲ್ಲ ಫುಟೇಜಸ್ಸು ಎಲ್ಲ ಇದ್ದಾವೆ. Complete every part of the ಪ್ರೊಸೆಷನ್ನ ನಾವು ಕವರ್ ಮಾಡಿದ್ದೀವಿ ನಮ್ಮ ಇಲಾಖೆ ವತಿಯಿಂದ. ಏನಿದೆ ಬಿಗಿಯಾದ ಕ್ರಮನ ತಗೊಳ್ತೀವಿ.
Okay sir. Sir Bhadravati.